ನಮಸ್ಕಾರ. ಇವತ್ತು ನವರಾತ್ರಿಯ 5ನೇ ದಿನ ದೇವಿ ದುರ್ಗೆಯನ್ನ ನಾವು ಸ್ಕಂದ ಮಾತೆಯ ರೂಪದಲ್ಲಿ ಆರಾಧಿಸ್ತೀವಿ. ಇವತ್ತಿನ ದಿನ ಲಲಿತಾ ಪಂಚಮಿ ಕೂಡ. ಪ್ರಪಂಚದಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಲಲಿತಾ ಸಹಸ್ರನಾಮ ಹಯಗ್ರೀವ ಮತ್ತೆ ಅಗಸ್ತ್ಯರ ಸಂವಾದ ಆಗಿದೆ. ಇದರಲ್ಲಿ ದೇವಿ ಲಲಿತೆಯ 1000 ನಾಮಗಳು ಇದರಲ್ಲಿ ಉಲ್ಲೇಖಿತವಾಗಿದೆ. ಅದರಲ್ಲಿ ಕೆಲವೊಂದು ನಾಮಗಳನ್ನ ಇವತ್ತು ನೋಡೋಣ. ಅದರಲ್ಲಿ ಹೇಳ್ತಾರೆ, ನೀರಾಗ ರಾಗಮಥನಿ. ನೀರಾಗ ಅಂತಂದ್ರೆ ಅವಳಲ್ಲಿ ಯಾವುದೇ ರೀತಿಯ ರಾಗ ಇಲ್ಲ. ರಾಗ ಅಂತಂದ್ರೆ ಯಾವುದೋ ವ್ಯಕ್ತಿ ಅಥವಾ ವಸ್ತು ಮೇಲೆ ಅತಿಯಾದಂತಹ ಇಷ್ಟ ಅಥವಾ ಪ್ರೀತಿ ಇರ್ತಕ್ಕಂಥದ್ದು. ಇದು ನಮ್ಮನ್ನ ಬಂಧಿಸುತ್ತೆ. ಇಂಥ ಯಾವುದೇ ಬಂಧನಕ್ಕೆ ಒಳಗಾಗದೆ ಇರ್ತಕ್ಕಂಥವಳು ದೇವಿ, ಅವಳು ನೀರಾಗ. ಹಾಗೆ ನಮ್ಮಲ್ಲಿರ್ತಕ್ಕಂಥ ರಾಗವನ್ನು ಕೂಡ ಅವಳು ನಿವಾರಣೆ ಮಾಡ್ತಾಳೆ. ಮುಂದಿನದು ನಿರ್ಮದ ಮದನಾಶಿನಿ. ಆಕೆಯಲ್ಲಿ ಯಾವುದೇ ರೀತಿಯ ಮದ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಮದವನ್ನ ಅವಳು ನಿಗ್ರಹಿಸ್ತಾಳೆ, ಅವಳು ನಿವಾರಣೆ ಮಾಡ್ತಾಳೆ ಅನ್ನೋದು ಮುಂದಿನ ಇದು. ಮುಂದಿನ ಕೆಲವು ಸಾಲುಗಳನ್ನ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.